ಇವತ್ತ ಹೋಮ ಮಾಡ್ಯಾರ್ರಿ ಗೈಸ್. ಸಂಸಾರ ಗ್ಯಾಲಕ್ಸಿ ಅಂತೇಳಿ. Hi guys, good morning, welcome back to my new vlog.
I'm free. Yeah, I wanna be a real wonder. Heaven lift me up from under.
Shri Kaprapadi ಸಮುದಾಯ ಭವನ ಗುಡಿ ಓಪನಿಂಗ್ ಐತಿ ಗೈಸ್. ಅಲ್ಲಿ ಹೋಗ್ಬೇಕ್ರಿ ಗೈಸ್ ಇವತ್ತ. ಹೋಗ್ಬರ್ರಿ ಗೈಸ್. ನೋಡ್ರಿ ಗೈಸ್, ರಂಗೋಲಿ ಗಿಂಗೋಲಿ ಹೆಂಗ್ ತೆಗ್ದಾರ ಇಲ್ಲೆಲ್ಲ. ನಾವೀಗ ಅಲ್ಲೇ ಹೊಂಟಿವಿ. ನೋಡ್ರಿ ರಂಗೋಲಿ ಎಲ್ಲ ಅಲ್ಲಿ ನೋಡತ್ತಿಲ್ಲ, ಸಾಲಕ ಒಟ್ಟು ಫುಲ್ ರಂಗೋಲಿ ರಂಗೋಲಿ ತೆಗೆದಿರ್ತಾರೆ ಗೈಸ್ ಇಲ್ಲೆಲ್ಲ. ಗೈಸ್, ಆ ಗುಡಿ ನೋಡ್ರಿ, ಎಷ್ಟು ಡಿಸೈನ್ ಮಾಡ್ಯಾರ ನೋಡ್ರಿ ಗೈಸ್. ಇವತ್ತ ಹೋಮ ಮಾಡ್ಯಾರ್ರಿ ಗೈಸ್. ನೋಡಿ, ಆ ಗುಡಿದ ಎಷ್ಟು ಡಿಸೈನ್ ಮಾಡ್ಯಾರ ನೋಡ್ರಿ ಗೈಸ್. ಅಲ್ಲಿ ದೇವ್ರ ತೋರ್ಸ್ಯಾರ ನೋಡಿ. ಗೈಸ್, ಉಡಿ ತುಂಬಾತಾರೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಉಡಿ ತುಂಬಾತಾರೆ ಎಲ್ಲ. ಎಷ್ಟೊಂದು ಮಂದಿ ಇದಾರ ನೋಡ್ರಿ ಹೆಣ್ಮಕ್ಳು. ಇಲ್ಲೇನೋ ಮಂದಿ ಇಲ್ರಿ, ಅಲ್ಲಿ ಹೊರಗ ಫಂಕ್ಷನ್ ಐತೆ, ಅಲ್ಲಿ ಮಂದಿ ಇದಾರ ಜಾಸ್ತಿ ಮಂದಿ. ನೋಡ್ರಿ ಎಲ್ಲ ಹೂವಿನ ಅಲಂಕಾರ ಎಲ್ಲ ಹಂಗ ಮಾಡ್ಯಾರ ನೋಡ್ರಿ ಗೈಸ್. ಇಲ್ಲಿ ಹೋಮ ಮಾಡ್ಯಾರ, ಮುಂಜಾನೆ ಮಾಡ್ಯಾರ ಗೈಸ್ ಹೋಮ. ಗೈಸ್ ನೋಡ್ರಿ, ಇವ್ ಯಾಕೆ ಇಲ್ಲಿ ನಿಂತಾನಂದ್ರ, ನಾನು ಚಪ್ಪಲ್ ಫ್ರಾಕ್ ಚಪ್ಪಲ್ ಅದಾವ್ರಿ 2000 ರೂಪಾಯ್ದು. ಮತ್ತ್ ಕಳ್ದು ಅಂದ್ರ ಮೊನ್ನೆ ಮನೆ ಮನೆ ತಂದಿನ ಚಪ್ಪಲ್ ಹೊಸಾವ. ಅದ್ರ ಸಂಬಂಧ ಹಂಚ್ಬೇಕ್ರಿ. ಅದ್ರ ಸಂಬಂಧ ಇವ್ನ ಇಲ್ಲಿ ನಿಂದ್ರಿಸಿದ್ನಿ. ನನ್ ಚಪ್ಪಲ್ ನೋಡ್ತಿರ್ಪ ಬೇಕ. ಈ ಫೋನ್ ನಮಸ್ಕಾರ ಮಾಡ್ಕೊಂಬ
ಮಾಡಿ ಬಂದಿದ್ದೆ.
ಮಾಡ್ ಬಂದೆ ಆಗಲೇ ಗೈಸ್, ಆಗಲೇ ಮಾಡ್ ಅಂತ ಕಾರ್ಯಕ್ರಮ ಮಾಡತ್ತಾರ.
ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿ ಆಗ್ತಾ ಇದೆ.
ಅಲ್ಲಿ ಮೈಕ್ ಹಚ್ಚಾರ, ಸ್ಪೀಕರ್ ಹಚ್ಚಾರ, ಏನೂ ಕೇಳವಲ್ದಾಗೈತಿ. ಎಷ್ಟೊಕ್ಕೊಂದ್ ಬಂದಿದಾರ ನೋಡ್ರಿ, ಎಷ್ಟಕ್ಕೊಂದ್ ಕುರ್ಚಿ ಇಟ್ಟಾರ ನೋಡ್ರಿ. ಇನ್ನ ಯಾರೋ ಮಂದಿ ಬಂದಿಲ್ರಿ, ಬರ್ತಾರ್ರಿ ಇನ್ಮ್ಯಾಗ ಬರತ್ತಾರ ಒಟ್ರು. ಅಲ್ಲಿ ಇದು ಕುಯ್ಯಾರ ಗೈಸ್. ನೋಡ್ರಿ, ಇಲ್ಲೆಲ್ಲ ಅಡಿಗೆ ಮಾಡೋ ಜಾಗ ಇದೆ ಎಲ್ಲ. ಬಾಳ ಮಂದಿ ಎಲ್ಲ ಅಡಿಗೆ ಮಾಡ್ಯಾರ ಇಲ್ಲೆಲ್ಲ. ಇಲ್ಲಿ ಬಜ್ಜಿ ಮಾಡತ್ತಾರ್ರಿ, ಬಜ್ಜಿ ಬಜ್ಜಿ ಬಜ್ಜಿ. ನಾವೆಲ್ಲ ಬಜ್ಜಿ ತಿನ್ನೋ ಮಂದಿ ಎಲ್ಲ, ಕಮರ್ ಕಮರ್ ತಿನ್ನೋ ಮಂದಿನ ಅಲ್ಲ ನಾವೆಲ್ಲ. ಎಷ್ಟೊಂದ್ ಮಂದಿ ಇದಾರ, ಸಾಕಷ್ಟು ಮಂದಿ.
ದೊಡ್ಡ ದೊಡ್ಡ ಬೋಗಣಿ ಅದಾವ್ರಿ ಗೈಸ್, ದೊಡ್ಡ ದೊಡ್ಡ. ಇಲ್ಲಿ ಬಜ್ಜಿ ಮಾಡತ್ತಾರ್ರಿ, ಹೆಂಗ್ ಕರತ್ತಾರ ನೋಡ್ರಿ ಫುಲ್ ಎಲ್ಲಾ ಬಜ್ಜಿ. ಜಾಸ್ತಿ ಕರಿಕಿತ ತಿನ್ನೋದ ಬಾಳ್ ಮಾಡ್ತಾರ ಜಾಸ್ತಿ ಇಲ್ಲಿ. ಕರ್ದಾರ ಬಾಳ್ ಜಾಸ್ತಿ ತಿಂತಾರ ಇಲ್ಲಿ. ಜಾಸ್ತಿ ಕರ್ದಾರ ಬಜ್ಜಿ.
ಏ ವಿಡಿಯೋ ಮಾಡಕ್ ಕರ್ದಲ್ಲ.
ವಿಡಿಯೋ ಮಾಡಕ್ ಕರಿಯತ್ತಾರ ಬಾ ಬಾ ಬಜ್ಜಿ. ಅದಾರಿ ಸಾಕ ಬಜ್ಜಿ ಹಂಗ ಮಾನೆ ಮಾಡ್ತಾರೆ, ಬಜ್ಜಿ ಮಾನೆ ಮಾಡ್ತಾರೆ. ಎಟ್ಟೋಕ ಬಜ್ಜಿ ಬೋಗಣೆ ತಗ ತಗ ಇಟ್ಟದ್ದು ಬಾಳ ಬಜ್ಜಿ ಮಾಡ್ಯಾರ ಬಜ್ಜಿ. ಬಜ್ಜಿ ಕರಿ ನೋಡ್ರಿ ಬಜ್ಜಿ ತಿನ್ನತ್ತಾನ ಬಜ್ಜಿ. ಲೇ ಭಟ್ರು ನೀವ ತಿನ್ ಖಾಲಿ ಮಾಡಿದ್ರ ಹಂಗ ಲೇ ಮಂದಿ ಬೇಕಾಕ ಬಜ್ಜಿ. ಹಾ ಗೈಸ್ ನೋಡ್ರಿ ಎಷ್ಟ್ ಮಂದಿ ಇದಾರ ಇಲ್ಲಿ, ಎಷ್ಟ್ ಮಂದಿ ಅದಾರ ನೋಡ್ರಿ ಸಿಕ್ಕಾಪಟ್ಟೆ. ಆಲೂಗೆಲ್ಲ ಮಾಡ್ಯಾರ. ಬಾಳ ಮಂದಿ ಇದಾರ್ರಿ ಭಟ್ರು ಇಲ್ಲಿ ಊಟ ಮಾಡ್ತಾರ. ಎಷ್ಟ್ ಮಂದಿ ಇರ್ಬೋದು ಅವಿ ಬಾಳ ಅಜ್ಮಾಸ ಎಷ್ಟ್ ಮಂದಿ ಇರ್ಬೋದು?
ಅಜಮಾಸ್ ಒಂದು 5,000.
5,000 ಮಂದಿ ಇರ್ಬೋದು ಬಾಳ. 10,000 ಅಷ್ಟೇ ಹೇಳ್ರಿ, ಒಂದ್ 5,000 ಮಂದಿ ಇದಾರ ಅಷ್ಟೇ. ಅಲ್ಲಿ ಫಂಕ್ಷನ್ ಮಾಡತ್ತಾರ, ನಾವು ಫಂಕ್ಷನ್ ಬಂದಿಲ್ಲ, ಊಟಕ್ ಬಂದೀವಿ. ಇದು ಹೇಳ್ತೀವಿ ಊಟಕ್ಕ ಹಾಲಿಗೆ ಬಂದಾರ ಗೈಸ್, ಊಟಕ್ಕ ಹಾಲಿಗೆ ಬಂದಾರ ನೋಡ್ರಿ. ಎಷ್ಟ್ ಮಂದಿ ಇದಾರ ನೋಡ್ರಿ. ನಾ ಅದ್ನೇ ಅಂತದ ಹೇಳಿದ್ ನೋಡಿ ಎಷ್ಟ್ ಮಂದಿ ಇದಾರ ನೋಡಿ. ಸಿಕ್ಕಾಪಟ್ಟೆ ಮಂದಿ ಇದಾರ.
ಈಗ ಬಂದಂತ ಸಂದರ್ಭದೊಳಗೆ ನನ್ನ ಬಿಟ್ಟಂತವ್ರು ಏನೋ ಮಾಡೋದಿಲ್ಲ. ಅಪ್ಪಳ ಒಂದು ಸಣ್ಣ ಕಾರ್ಯಕ್ರಮ ಐತಿ, ಬರ್ರಿ, ಆಯ್ತು ಬರ್ರಿ. ಬಂದ ಕೂಡಲೇ ನೋಡ್ತೇವೆ, ಏನು ಒಂದು ಸಣ್ಣ ಕಾರ್ಯಕ್ರಮ ಇರಲಿ, ಇಷ್ಟು ಅದ್ಭುತವಾಗಿ.
ಗೈಸ್ ನೋಡ್ರಿ ತಾಟ ಹಿಂಗ್ ತೊಳಿಬೇಕ್ರಿ. ಬ್ಯಾರೆ ಗುಡ್ಯಾಗ ಆದ್ರ ಅಲ್ಲಿ ತೊಳಸ್ತಾರ್ರಿ ಮಂದಿ ಕಡೆ, ಇನ್ನೊಬ್ರ ಕಡೆ ಆಳ್ ಇಟ್ಟಿರ್ತಾರ ತೊಳಸ್ತಾರ. ಇಲ್ಲ ಆದ್ರ ನಾವ ತೊಳಿಬೇಕ್ರಿ. ಎಲ್ಲಾ ಗುಡ್ಯಾಗು ಈ ತರ ಫೆಸಿಲಿಟಿ ಬರ್ಬೇಕ್ರಿ ಗೈಸ್. ಅಂದ್ರ ಸ್ವಲ್ಪ ಎಲ್ಲಾರ್ಗಿ ಕೆಲ್ಸ ಮಾಡೋದು ಆಗೈತ್ ನೋಡ್ರಿ ಫಂಕ್ಷನ್.
ತೋರ್ಸ್ಬೇಕಂತ ಹೇಳ್ಯಾರ.
ಸಿಗ್ತದೆ. ಈ ಮಠದ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಶೇಷಪ್ಪಯ್ಯ ಸ್ವಾಮಿಗಳು ಬಹಳ ಮೌನ ಯೋಗಿಗಳು, ಮೌನ ತಪಸ್ವಿ.
ದೊಡ್ಡ ದೊಡ್ಡ ಮುತ್ಯಾರೆಲ್ಲ ಬಂದಾರ್ರಿ ಗೈಸ್. ನೋಡ್ರಿ ಎಷ್ಟ್ ಮಂದಿ ಅದಾರ ನೋಡ್ರಿ ಗೈಸ್.
ಅವರು ಯಾರ ಮನೆಗೂ ಕೂಡ ಅವರು ಹೋಗ್ಬೇಕಾದ್ರೆ ಎಲ್ಲರ ದರ್ಶನ ಏನು
ಇಲ್ಲೆಲ್ಲ ಅರ್ಧ ಮಂದಿ ಊಟದಾಗ ಅದಾರ್ರಿ, ಅರ್ಧ ಮಂದಿ ಇಲ್ಲಿ ಅದಾರ್ರಿ ಗೈಸ್. ಎಲ್ಲಾ ಕಡೆ
ವೈರಾಗ್ಯ ಮೂರ್ತಿ, ಸರಳ ಸಾದಾ ವ್ಯಕ್ತಿತ್ವ, ಸಣ್ಣ ಮಕ್ಕಳನ್ನು ಕೂಡ ಗೌರವದಿಂದ ಕಾಣುವಂತದ್ದು ಅಂತ ನಮ್ಮ ಶೇಷಪ್ಪಯ್ಯ ಮಹಾಸ್ವಾಮಿಗಳು ನಾವು ಈ ಭಾಗದೊಳಗೆ ಅಥವಾ ಈ ಊರಿಗೆ ಏನಾರ ಅವ್ರಿಗೆ ಗೊತ್ತಾಗ್ತಲ್ಲ.
ಬಾಳ ಮಂದಿ ಇದಾರ. ನಮ್ ಊರನವ್ರ ಅಷ್ಟ ಬಂದಿಲ್ರಿ, ಬೇರೆ ಬೇರೆ ಊರನವ್ರ ಸಹಿತ ಬಂದಾರ. ಬೀಳಗಿ ಆತು, ಇಲ್ಲಿ ಇತ್ತಾಗಿ ಆತು, ಸುತ್ತಮುತ್ತ ಹಳ್ಳಿಗಳೆಲ್ಲ ಒಂದ್ ಬೀಳಗಿ ತಾಲೂಕ್ನಾಗ ಯಾರ್ಯಾರ ಸುತ್ತಮುತ್ತ ಹಳ್ಳಿಗಳು ಎಲ್ಲಾ ಬಂದಾರ ಗೈಸ್ ಇಲ್ಲೆಲ್ಲ.
ಇಲ್ಲಿ ನಾಗಾಳ ಗ್ರಾಮದಲ್ಲಿ ಜಾತ್ರೆ ಐತಿಪ್ಪ ಹಿಂಗ್ ಮಾಡಾಕತ್ತಾರ ಅಂದ್ರ ಖುಷಿ ಪಟ್ಟು ನಾನು ಯಾವಾಗ ಕರ್ಕೊಂಡು ಹೋಗ್ತೀರೇನೋ ಜಗಳಾತಿರ್ತಕ್ಕಂಥ ಸ್ವಾಮಿಗಳು ಯಾರು ಇದ್ರ ನಿಮ್ಮ ನಾಮ ಮಹಾಸ್ವಾಮಿಗಳು
ಗೈಸ್ ನೋಡ್ರಿ ಅಲ್ಲಿ ಹಿಂಗ ಯಾಕೆ ಮಾಡತ್ತಾರ ಅಂದ್ರ ಮಳಿ ಬರತೈತ್ರಿ ಗೈಸ್, ಮಳಿ ಅದ್ರ ಸಂಬಂಧ ಈ ತರ ಮಾಡತ್ತಾರ. ಪಾಪ ಇಷ್ಟ ಕಷ್ಟಪಟ್ಟೆಲ್ಲ ಮಾಡಿರ್ತಾರ, ಇಂತ ಮಳಿ ಬಂದ್ಬಿಡತ್ರಿ, ಏನ್ ಮಾಡುದ್ರಿ? ಬಾ ಅಂತ ಬರಂಗ್ರಿ ಮಳಿ ಬರ್ಬಾರ್ದ ಬರ್ತದ ಮಳಿ.
ದೊಡ್ಡ ವಿರಕ್ತ ಸ್ವಾಮಿಗಳು ಕರ್ನಾಟಕದ ಬಸವ.
ನೋಡ್ ಪಾಪ ಗೈಸ್, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅನ್ನೋದು ಬಿಟ್ಟ ಸಂಸಾರ್ ಗ್ಯಾಲಕ್ಸಿ, ಸಂಸಾರ್ ಗ್ಯಾಲಕ್ಸಿ ಹೇಳ ನೋಡ್ರಿ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ರೀ ಮೊಬೈಲ್ ಹೆಸರು, ಸಂಸಾರ್ ಗ್ಯಾಲಕ್ಸಿ, ಸಂಸಾರ್ ಗ್ಯಾಲಕ್ಸಿ. ಮುಖ ತರ್ಸ ಗೈಸ್, ನಾಚಿಕೆ ಐತ್ರಿ.
ನಾಚಿಕೆ ಬಿಳಿಗಿ ಆಚಿಕೆ ನಾರಾಜಿಗೆ.
ಬಾ ಪೌಡ್ರ್ ಹಂಸ ಆತರ ಸಂಸಾರ್ ಗ್ಯಾಲಕ್ಸಿ ಅಂತೇಳಿ, ಸಂಸಾರ್ ಗ್ಯಾಲಕ್ಸಿ ಅಂತ.
ಜಯ ನಮ ಪಾರ್ವತಿ.
ಗೈಸ್ ನೋಡ್ರಿ ಇಲ್ಲಿ ಗಾಡಿ ಏನಮ್ ನಿಂತಾವ, ಎಲ್ಲ ಹೆಂಗ್ ನಿಂತಾವ ನೋಡ್ರಿ ಗೈಸ್. ಗಾಡಿ ಬಾಳ ಬಾಳ ನಿಂತಾವ್ರಿ ಗೈಸ್. ಗಾಡಿ ಎಲ್ಲ ಸಿಕ್ಕಾಪಟ್ಟೆ ಮಂದಿ ಬಂದಾರ್ರಿ ಗೈಸ್, ಬಾಳ ಅಂದ್ರ ಬಾಳ ಮಂದಿ ಬಂದಾರ. ನಾ ವಿಡಿಯೋದಾಗ ಸ್ವಲ್ಪ ಸ್ವಲ್ಪ ಏನು ತೋರ್ಸಿಲ್ಲ ಅಷ್ಟ.
ಎಷ್ಟೋ ವರ್ಷದಿಂದ ಎಷ್ಟು ಜನ ಕುಡಿದಾರೆ.
ಬಾಳ ವರ್ಷ ಐತ್ರಿ ಒಟ್ಟ ಹಿಂಗ್ ಕುಡಿದಿಲ್ಲ ಜನ, ಇದೇ ಸಲ ಕುಡಿದಂದ್ರ.
ಎಷ್ಟೋ ವರ್ಷ ನಂತರ ದೀಪೋತ್ಸವ ಇತ್ತು.
ಒಮ್ಮೆ ಯಾವಾಗ ಮಾಡಿದ್ರಲ್ಲ ದೀಪ ನಮ್ ಊರ ಲಾಸ್ಟ್ ದೀಪೋತ್ಸವ ಐತ್ರಿ ಒಂದ್ 50 ವರ್ಷದಿಂದ.
ಅವಾಗ ಎಷ್ಟು ಜನ ಕುಡಿದ್ರು. ಹೊಳ್ಳಿ ಇವಾಗ ಇದು ಹೊಳ್ಳಿ ಸೆಕೆಂಡ್ ಟೈಮ್ ಇಷ್ಟು ಜನ ಕುಡಿದಾರೆ ಇವತ್ತು ಹೊಳ್ಳಿ.
ಎಷ್ಟ್ ಜನ ಕುಡ್ಯಾರ ಗೈಸ್ ಹೇಳದ್ ನೋಡ್ರಿ, ಅಷ್ಟ್ ಜನ ಕುಡ್ಯಾರ ಫಸ್ಟ್. ನಾನು ಅಷ್ಟ್ ಜನ ಒಮ್ಮೆ ನೋಡಿದ್ದಿಲ್ಲ, ಇವತ್ತು ನೋಡತ್ತೀನಿ ಗೈಸ್. ಎಲ್ಲಾ ಫಂಕ್ಷನ್ ಎಲ್ಲಾ ಮುಗೀತ್ರಿ, ನಾವು ಮನಿ ಹೊಂಟಿವಿ ಈಗ. ಒಟ್ರು ಮನಿ ಹೊಂಟಾರ ಈಗ, ಮನಿ ಹೋಗ್ಬರ್ರಿ ಗೈಸ್.
All the barricades, I wanna know.